ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಪ್ಪೆ ಅರೆಭಟ್ಟ ಶಾಸನವು ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಸಂಬಂಧಿಸಿದ್ದು, ಸುಮಾರು ಏಳನೇ ಶತಮಾನದಲ್ಲಿ ರಚಿತವಾದದ್ದು. ಈ ಶಾಸನವು ಬಾದಾಮಿಯ ಬಂಡೆಗಲ್ಲಿನ ಮೇಲೆ ಕೆತ್ತಲ್ಪಟ್ಟಿದೆ. ಕಪ್ಪೆ ಅರೆಭಟ್ಟ ಎಂಬುವನು ಚಾಲುಕ್ಯ ಸಾಮ್ರಾಜ್ಯದ ಒಬ್ಬ ಯೋಧನಾಗಿದ್ದು, ಅವನ ಶೌರ್ಯ ಮತ್ತು ಗುಣಗಳನ್ನು ಈ ಶಾಸನವು ವಿವರಿಸುತ್ತದೆ. ಈ ಶಾಸನವು ಹಳಗನ್ನಡ ಭಾಷೆಯಲ್ಲಿದೆ ಮತ್ತು ತ್ರಿಪದಿ ಛಂದಸ್ಸಿನಲ್ಲಿ ಬರೆಯಲಾಗಿದೆ. ಕನ್ನಡ ಛಂದಸ್ಸಿನ ಬೆಳವಣಿಗೆಯಲ್ಲಿ ಈ ಶಾಸನವು ಮಹತ್ವದ ಪಾತ್ರ ವಹಿಸುತ್ತದೆ. ಶಾಸನದ ಪ್ರಮುಖ ಭಾಗಗಳು: ಕಪ್ಪೆ ಅರೆಭಟ್ಟನ ಗುಣಗಾನ. ಕಪ್ಪೆ ಅರೆಭಟ್ಟನು ತನ್ನನ್ನು ಆಶ್ರಯಿಸಿದ ಸಜ್ಜನರಿಗೆ ಪ್ರಿಯನಾಗಿದ್ದನು ಮತ್ತು ದುರ್ಜನರನ್ನು ಶಿಕ್ಷಿಸುವಲ್ಲಿ ಕಠಿಣನಾಗಿದ್ದನು. ಅವನು ಕಲಿಯುಗಕ್ಕೆ ವಿಪರೀತನೆನಿಸುವಷ್ಟು ಧೀರನಾಗಿದ್ದನು. ಧರ್ಮ ಮತ್ತು ನೀತಿ. ಈ ಶಾಸನವು ಧರ್ಮ, ನೀತಿ ಮತ್ತು ಸತ್ಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕಪ್ಪೆ ಅರೆಭಟ್ಟನು ಸತ್ಯವನ್ನು ಪಾಲಿಸುವವನಾಗಿದ್ದನು ಮತ್ತು ಅಧರ್ಮವನ್ನು ವಿರೋಧಿಸುವವನಾಗಿದ್ದನು. ಕಾವ್ಯ ಶೈಲಿ. ಶಾಸನವು ಸರಳ ಮತ್ತು ಸುಂದರವಾದ ಕಾವ್ಯ ಶೈಲಿಯಲ್ಲಿ ರಚಿತವಾಗಿದೆ. ತ್ರಿಪದಿ ಛಂದಸ್ಸಿನ ಬಳಕೆಯು ಶಾಸನದ ಸೌಂದರ್ಯವನ್ನು ಹೆಚ್ಚಿಸಿದೆ. ಈ ಶಾಸನವು ಐತಿಹಾಸಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಮಹತ್ವವುಳ್ಳದ್ದಾಗಿದೆ. ಇದು ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಮತ್ತು ಚಾಲುಕ್ಯರ ಕಾಲದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸ್ಥಿತಿಗತಿಗಳನ್ನು ತಿಳಿಯಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.